ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೆಣಸಿನ್ಕಾಯಿ ಪಲ್ಯನ ಮಾಡಿ ತೋರ್ಸಾತೀನಿ ರೀ. ಯಾರಿಗೆ ಖಾರ ಇಷ್ಟನೋ ಅವ್ರಿಗಂತೂ ಇದು ತುಂಬಾ ಫೇವ್ರೇಟ್ ಆಗ್ತೈತಿ. ಮತ್ತು ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ತುಂಬ ಈಸಿನೂ ಟೇಸ್ಟಿನೂ. ಈ ರೀತಿ ಅಂತೂ ನೀವು ಖಂಡಿತನೂ ಟ್ರೈ ಮಾಡಿರಲ್ರಿ. ನನ್ನ ರೀತಿಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನಾನು ಹಂಡ್ರೆಡ್ ಗ್ರಾಮ್ ಆಗಷ್ಟು ಫ್ರೆಶ್ ಆಗಿರೋ ಹಸಿ ಮೆಣಸಿನ್ಕಾಯನ್ನು ತೊಳೆದ್ಬಿಟ್ಟು ಒರೆಸಿ ತೊಗೊಂಡಿದ್ದೀನಿ ರೀ. ಆದಷ್ಟು ಖಾರ ಕಡಿಮೆ ಇರೋ ಮೆಣಸಿನ್ಕಾಯಿನೇ ತೊಗೋರಿ. ಅದನ್ನು ಈ ರೀತಿ ಸೆಂಟ್ರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ರೀ ನಾನು. ಈ ರೀತಿ ಕಟ್ ಮಾಡಿ ಓಪನ್ ಮಾಡ್ಕೊಂಡು, ತುಂಬ ಖಾರ ಇರೋ ಮೆಣಸಿನ್ಕಾಯಿ ಇದ್ದು ಅಂದರೆ ಸ್ವಲ್ಪ ಆ ಬೀಜವನ್ನು ತೆಗೆದುಬಿಡ್ರಿ, ಆವಾಗಲೂ ಸ್ವಲ್ಪ ಖಾರ ಕಡಿಮೆ ಆಗ್ತದೆ. ಆದರೆ ಇವೇನು ತುಂಬ ಖಾರ ಇಲ್ಲರಿ, ಅಷ್ಟೇನು ಖಾರ ಇರ್ಲಾರ್ದ ಮೆಣಸಿನ್ಕಾಯಿ ಅಥವಾ ಬ್ಯಾಡಗಿ ಮೆಣಸಿನ್ಕಾಯಿ ಅಂತ ಏನು ಬರ್ತಾವಲ್ಲ ರೀ, ಆ ಮೆಣಸಿನ್ಕಾಯಿನೇ ತೊಗೋರಿ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋತೀನಿ ರೀ. ಅದಕ್ಕೆ ನಾನು ಒಂದು ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ ರೀ. ಖಾರ ನೀವು ನೋಡ್ಕೊಂಡು ಹಾಕೋರಿ, ಕಡಿಮೆ ಖಾರ ಇರುವ ಚಿಲ್ಲಿ ಪೌಡ್ರನ್ನೇ ಹಾಕ್ರಿ. ಒಂದು ಸ್ಪೂನ್ ಆಗಷ್ಟು ಕಸೂರಿ ಮೆಂತಿಯನ್ನು ಹಾಕ್ತಾಯಿದ್ದೀನಿ. ಇದರಿಂದ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಒಂದು ಸ್ವಲ್ಪ ಅರಿಶಿನ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು. ನಾನಿಲ್ಲಿ ಎರಡು ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ ರೀ. ಧನಿಯಾ ಪೌಡ್ರ್ ಫ್ಲೇವರೇ ತುಂಬ ಚೆನ್ನಾಗಿ ಬಿಡ್ತದೆ ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟು ಚಾಟ್ ಮಸಾಲ, ಒಂದು ಸ್ಪೂನ್ ಆಗಷ್ಟು ನಾನಿಲ್ಲಿ ಆಮ್ಚೂರು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರಕ್ಕೆ ಹುಳಿ ಇರಲಿ ಅಂಥೇಳಿ ಆಮ್ಚೂರು ಪೌಡ್ರನ್ನ ಹಾಕಿದ್ದೀನಿ ರೀ. ಇಲ್ಲೊಂದು ಸ್ಪೆಷಲ್ ಮಸಾಲ ಪಲ್ಯ ಟೇಸ್ಟ್ ಆಗಲಿ ಅಂಥೇಳಿ ಒಂದು ಸ್ಪೂನ್ ಆಗಷ್ಟು ನಾನಿಲ್ಲಿ ಚೋಲೆ ಮಸಾಲನ ಹಾಕ್ತಾಯಿದ್ದೀನಿ ರೀ. ತುಂಬಾ ಟೇಸ್ಟಿ ಆಗ್ತದೆ ರೀ. ಇದು ಇಲ್ಲಂದ್ರೆ ನೀವು ಒಂದು ಸ್ಪೂನ್ ಆಗಷ್ಟು ಗರಂ ಮಸಾಲನೂ ಹಾಕ್ಬೋದು. ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ಹುರಿದಿರುವ ಜೀರಿಗೆ ಪುಡಿ. ಒಂದು ಸ್ವಲ್ಪ ಇಂಗನ್ನು ಹಾಕ್ತೀನಿ ರೀ. ಇಂಗು ಡೈಜೆಷನ್ಗೂ ತುಂಬಾ ಒಳ್ಳೇದು ರೀ, ಫ್ಲೇವರು ಚೆನ್ನಾಗಿ ಕೊಡ್ತದೆ ರೀ. ಈಗ ಎಲ್ಲ ಮಸಾಲೆಗಳನ್ನ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಎಲ್ಲ ಮಸಾಲೆ ಈಗ ಏನಾಗ್ಯಾವ ಚೆನ್ನಾಗಿ ಮಿಕ್ಸ್ ಆಗ್ಯಾವ ರೀ. ಈ ಮಸಾಲೆನ ನಾನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈಗ ಒಂದು ಪ್ಯಾನ್ಗೆ ನಾನು ದೊಡ್ಡ ಸ್ಪೂನ್ ಅಂದರೆ ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಇದಕ್ಕೆ ನಾನು ನಾಲ್ಕು ಸ್ಪೂನ್ ಆಗಷ್ಟು ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಈ ಹಿಟ್ಟನ್ನು ಈಗ ಹುರಿತೀನಿ ರೀ. ಆ ಎಣ್ಣೆ ಒಳಗನೆ ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರಿನಿ ರೀ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟೇ ಹುರಿತೀನಿ ರೀ. ಅಂದ್ರೆ ಆ ಕಡಲೆ ಹಿಟ್ಟಿನ ಹಸಿ ವಾಸನೆ ಹೋಗ್ಬೇಕು ರೀ. ಕಡಲೆ ಹಿಟ್ಟು ಸ್ವಲ್ಪ ಕಲರ್ನು ಚೇಂಜ್ ಆಗಬೇಕು ಮತ್ತು ಕಡಲೆ ಹಿಟ್ಟು ಹುರಿದಂಗೆ ಘಮ ಘಮನೆ ವಾಸನೆನೂ ಬರ್ತದೆ ರೀ. ನೋಡಿ, ತುಂಬಾ ಎಣ್ಣೆ ಹಾಕಬೇಡ್ರಿ. ಮತ್ತು ಕಡಲೆ ಹಿಟ್ಟು ಹುರಿದ್ಮೇಲೆ ಅದು ಎಣ್ಣೆಯನ್ನು ಹೊಳ್ಳಿ ಮತ್ತು ಹೊಳ್ಳೆ ಎಣ್ಣೆ ಬಿಡ್ತದೆ ರೀ ಅದು. ನೋಡಿ, ಹೈ ಫ್ಲೇಮಲ್ಲಿನೂ ಇಡಬೇಡ್ರಿ, ಕಡಲೆ ಹಿಟ್ಟು ಬೇಗನೆನೂ ಸೀದ್ ಹೋಗ್ತದೆ. ನೋಡಿರಿ, ಕಡಲೆ ಹಿಟ್ಟು ಹಾಕಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿ ಬರ್ತದೆ ರೀ ಮತ್ತು ಖಾರಿನ ಅಂಶನೂ ಕಡಿಮೆ ಆಗ್ತದೆ ರೀ ಇದು ಮೆಣಸಿನ್ಕಾಯ್ದು. ನೋಡಿ, ಕಲರ್ನು ಚೇಂಜ್ ಆಯ್ತು. ನೋಡಿ, ಎಷ್ಟು ಚೆನ್ನಾಗಿ ಹುರಿದೈತಿ. ಇಷ್ಟ ಆದ್ರೆ ಸಾಕ್ರಿ. ನಾನು ಒಂದು ಎರಡು ನಿಮಿಷ ಆಗಷ್ಟೇ ಲೋ ಫ್ಲೇಮಲ್ಲಿ ಇಟ್ಟನೆ ಹುರ್ಕೊಂಡಿದ್ದೀನಿ ರೀ. ಈಗ ಇದು ಕರೆಕ್ಟಾಗಿ ಹುರಿದು ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಇದು ಬಿಸಿ ಇರುವಾಗಲೇ ಹಿಟ್ಟು ಬಿಸಿ ಇರ್ತದೆ, ಪ್ಯಾನೂ ಬಿಸಿನೇ ಇರ್ತದಲ್ಲ, ಅದ್ರಾಗೆ ಈ ಒಣ ಮಸಾಲೆಯನ್ನು ಹಾಕ್ತೀನಿ ರೀ ನಾನು. ಈ ರೀತಿ ಹಾಕೋದ್ರಿಂದ ಆ ಮಸಾಲೆನೂ ಸ್ವಲ್ಪ ಹುರಿದಂಗೂ ಆಗ್ತದೆ. ಆ ಮಸಾಲೆ ಈ ರೀತಿ ಹುರ್ಕೊಳ್ಳೋದ್ರಿಂದ ಟೇಸ್ಟ್ನು ತುಂಬಾ ಚೆನ್ನಾಗಿ ಬರ್ತದೆ.
ಆ ಬಿಸಿ ಇರೋದಾಗಲಿ ಒಂದು ನಿಮಿಷ ಈ ರೀತಿ ಆ ಮಸಾಲೆಗಳನ್ನ ಅದರಲ್ಲೇ ಹುರಿರಿ. ಗ್ಯಾಸನ್ನು ಆಫ್ ಮಾಡೀನಿ. ಈಗಿದು ಆರಲಿ ರೀ. ಆರಿದ್ಮೇಲೆ ನಾನು ಯೂಸ್ ಮಾಡ್ತೀನಿ ರೀ. ಇಲ್ಲಿ ಆರ್ಯದ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ರೀ. ಖಾರಕ್ಕೆ ತಕ್ಕಂಗೆ ಉಪ್ಪನ್ನು ನೋಡಿ ಹಾಕೋರಿ. ಉಪ್ಪನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಈ ಉಪ್ಪನ್ನು ಕರೆಕ್ಟಾಗಿ ಮಿಕ್ಸ್ ಆಗ್ಯದ ರೀ. ಇದನ್ನು ನಾನು ಒಂದು ಬೌಲಿಗೆ ಹಾಕ್ಕೊಂಡು ತೊಗೋತೀನಿ ರೀ. ಈಗ ನೋಡಿ, ಆ ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ, ಆ ಮಸಾಲೆಯನ್ನು ತೊಗೊಂಡಿದ್ದೀನಿ ರೀ. ಈಗ ಈ ಮಸಾಲೆಯನ್ನು ಈ ಮೆಣಸಿನ್ಕಾಯಲ್ಲಿ ಹಾಕೊಂಡ್ರಿ. ನೋಡಿರಿ, ನೀವು ನಾನು ಕೈಯಿಂದನೇ ಹಾಕ್ತಾಯಿದ್ದೀನಿ, ನೀವು ಬೇಕಂದ್ರೆ ಸ್ಪೂನ್ನಿಂದನೂ ಹಾಕ್ಬೋದು ರೀ. ಆ ಮಸಾಲೆಯನ್ನು ನೋಡಿ ಚೆನ್ನಾಗಿ ಈ ರೀತಿ ತುಂಬೇಕ್ರಿ ಆ ಮೆಣಸಿನ್ಕಾಯಿ ಎಲ್ಲ. ಮಸಾಲೆ ಕಡಿಮೆನೇ ಹಾಕ್ಬೇಡ್ರಿ, ಜಾಸ್ತಿ ಆ ಮ ಮೆಣಸಿನ್ಕಾಯಿ ಎಷ್ಟು ಹಿಡಿಸ್ತದ ಅಷ್ಟು ನೀಟಾಗಿ ಫಿಲ್ ಮಾಡಿರಿ ಎಲ್ಲನೂ, ಅಂದ್ರೆ ಚೆನ್ನಾಗಾಗ್ತದೆ. ನೋಡಿ, ನಾ ಉಳ್ದಿದ್ದನ್ನು ಈಗ ಮಸಾಲೆನ ಹಾಕೋತೀನಿ ರೀ. ನೋಡಿ, ಒಮ್ಮೆಲೆ ಮಸಾಲೆನ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ ರೀ. ಈಗ ಇಷ್ಟು ಮಸಾಲೆ ಈಗ ಉಳ್ದದ್ರಿ. ಇದನ್ನು ಬೇರೆ ಥರ ಯಾವುದೇ ಪಲ್ಯಕ್ಕೆ ಯೂಸ್ ಮಾಡ್ರು ನಡೀತದೆ. ಇದೇ ಪಲ್ಯಕ್ಕೆ ನಾನು ಆಮೇಲೆ ಇನ್ನೊಂದು ಸ್ವಲ್ಪ ಯೂಸ್ ಮಾಡ್ಕೋತೀನಿ ರೀ. ಅನ್ಕತಕ್ಕ ಇದನ್ನು ಸೈಡಿಗೆ ಇಡ್ತಾಯಿದ್ದೀನಿ. ಈಗ ಮೆಣಸಿನ್ಕಾಯಿ ಪಲ್ಯನ ಮಾಡ್ತೀನಿ ರೀ. ಈಗ ಒಂದು ಪ್ಯಾನ್ಗೆ ನಾನು ಒಂದು ಎರಡು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗೋ ಸಾಸಿವೆ, ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ. ನೋಡಿ, ಅದಾದಮೇಲೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ಆರು ಬೆಳ್ಳುಳ್ಳಿ ಹೆಸರನ್ನ ಕುಟ್ಟಿ ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಇಲ್ಲ ನಾವು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ನೀವು ಇದನ್ನು ಸ್ಕಿಪ್ನೂ ಮಾಡ್ಬೋದು ರೀ. ಈಗ ಬೆಳ್ಳುಳ್ಳಿನ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೋತೀನಿ ರೀ. ನೋಡಿ, ಬೆಳ್ಳುಳ್ಳಿ ಈಗ ಚೆನ್ನಾಗಿ ಬೇಯ್ದದ್ರಿ ಅದು. ಈಗ ಬೇಯ್ದ್ಮೇಲೆ ನಾನು ಆ ಮಸಾಲೆ ಹಾಕಿಟ್ಕೊಂಡಿರುವಂಥ ಮೆಣಸಿನ್ಕಾಯಿನ ಹಾಕ್ತೀನಿ ರೀ. ಗ್ಯಾಸು ಲೋ ಫ್ಲೇಮ್ದಲ್ಲಿನೇ ಇರಲಿ ರೀ, ಇಲ್ಲಾಂದ್ರೆ ಒಮ್ಮೆಲೆ ಆ ಮಸಾಲೆನೂ ಆ ಎಣ್ಣೆ ಒಳಗೆ ಕಾಯ್ದಿರೋದ್ರಿಂದ ಸೀದ್ ಹೋಗ್ತದೆ ರೀ, ಮತ್ತು ಕೈ ಕೈ ಆಗ್ತದೆ ಟೇಸ್ಟ್. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟನೆ ಒಂದು ಎರಡು ನಿಮಿಷ ಈ ಮೆಣಸಿನ್ಕಾಯಿನ ಹುರ್ಕೋತೀನಿ ರೀ. ಅಂದ್ರೆ ಒಂದು ಐವತ್ತು ಪರ್ಸೆಂಟ್ ಇದು ಮೆಣಸಿನ್ಕಾಯಿ ಬೇಯ್ಬೇಕು ರೀ, ಮ್ಯಾಲೆಲ್ಲ ಸ್ಪಾಟ್ಸ್ ಬರೋವರೆಗೂ ಆವರೆಗೂ ಎಣ್ಣೆಯಲ್ಲೇ ಮೆಣಸಿನ್ಕಾಯಿ ಹುರಿತೀನಿ ರೀ. ಮಸಾಲೆನೂ ಚೆನ್ನಾಗಿ ಬೇಯ್ತದೆ ಈ ರೀತಿ ಲೋ ಫ್ಲೇಮಲ್ಲಿ ಇಟ್ಟು ಹುರಿಯೋದ್ರಿಂದ. ಮತ್ತು ಮೆಣಸಿನ್ಕಾಯಿ ತುಂಬ ಏನು ಬ್ಯಾಡ್ರಿ. ನೋಡಿ, ಈ ರೀತಿ ಮ್ಯಾಲೆ ಸ್ವಲ್ಪ ಸ್ವಲ್ಪ ಸ್ಪಾಟ್ಸ್ ಬಂದ್ರೆ ಸಾಕ್ರಿ. ಇಷ್ಟು ಒಂದು ಐವತ್ತು ಪರ್ಸೆಂಟ್ ನಾನು ಇದ್ರೊಳಗನೆ ಬೇಯಿಸ್ಕೊಂಡಿದ್ದೀನಿ ರೀ ಇದನ್ನು. ಇಷ್ಟು ಬೇಯಿಸಿದ ಮೇಲೆ ನಾನು ಆ ಪೌಡ್ರ್ ಉಳಿದಿರ್ತದಲ್ಲ ರೀ, ಇನ್ನೊಂದು ಮೂರು ಸ್ಪೂನ್ ಆಗಷ್ಟು ಹಾಕ್ತೀನಿ ರೀ ಅದನ್ನು. ನೋಡಿ, ಮಸಾಲೆ ಮೆಣಸಿನ್ಕಾಯಿ ಇದನ್ನು ಇನ್ನೊಂದು ಸ್ಪೂನ ಎರಡು ಸ್ಪೂನ್ ಆಗಷ್ಟು ಉಳ್ತದ, ನಾನು ಬೇರೆದಕ್ಕೆ ಯೂಸ್ ಮಾಡ್ಕೋತೀನಿ ರೀ ಅದನ್ನ. ಮಸಾಲೆ ಒಳಗಡೆ ಅಂತೂ ಐತಿ, ಮ್ಯಾಲೂ ಅದ್ರ ಮೇಲೆ ನೀಟಾಗಿ ಕೋಟ್ ಆಗಲಿ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಮಸಾಲೆಯನ್ನು ಹಾಕೀನಿ ರೀ. ಅದನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಟನೆ ಒಂದು ಎರಡು ನಿಮಿಷ ಆಗಷ್ಟು ಬೇಯಿಸ್ತೀನಿ ರೀ. ನೋಡಿರಿ, ಇದು ಚೆನ್ನಾಗಿ ಬೇಯ್ದದ್ರಿ, ಎಲ್ಲ ಮಸಾಲೆ ಮ್ಯಾಲೂ ಕೋಟ್ ಆಗ್ಯದ ರೀ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಗ್ಯಾಸನ್ನು ಆಫ್ ಮಾಡಿ ಒಂದು ಸ್ಪೂನ್ ಆಗಷ್ಟು ನಿಂಬೆ ರಸನ ಹಾಕ್ತೀನಿ ರೀ. ಈ ರೀತಿ ಹಾಕೋದ್ರಿಂದ ಹುಳಿ ಹುಳಿ ಖಾರ ಖಾರ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ.
ಅದನ್ನು ಈಗ ಮಿಕ್ಸ್ ಮಾಡೋಣ ರೀ. ಈಗ ಕರೆಕ್ಟಾಗಿ ಮಿಕ್ಸ್ ಆಗ್ಯದ ರೀ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗ್ಯದ ರೀ. ತುಂಬಾ ಟೇಸ್ಟಿಯಾಗಿರುವಂಥ ಪಲ್ಯ. ಒಂದೇ ಥರದ ವೆಜಿಟೇಬಲ್ಸು ಕಾಳು ಪಲ್ಯ ತಿಂದು ಬೋರ್ ಆಗಿತ್ತಂದ್ರೆ ಈ ರೀತಿ ಮೆಣಸಿನ್ಕಾಯಿ ಪಲ್ಯನ ಟ್ರೈ ಮಾಡ್ಬೋದು ರೀ. ಇದು ರೊಟ್ಟಿ, ಚಪಾತಿ ಅಥವಾ ಅನ್ನ ಸಾಂಬಾರು ಜೊತೆ ಸೈಡಿಗೆ ಕಡ್ಕೊಂಡು ತಿಂದ್ರೆ, ಚೂಡ ಜೊತೆ ತಿಂದ್ರೂ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಇದನ್ನು ನೀವು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.